Sangeetha prove ಮಾಡು ಸಿಡಿದೆದ್ದ karthik. Karthik ಮತ್ತು ಸಂಗೀತಾ ಮಧ್ಯೆ ಎಲ್ಲವೂ ಸರಿ ಹೋಗಿ ಮತ್ತೆ ಮೊದಲಿನಂತೆ ಆಗ್ಲಿ ಅನ್ನೋದು ಅಸಂಖ್ಯಾತ ಅಭಿಮಾನಿಗಳ ಹಾರೈಕೆ. ಆದ್ರೆ ಯಾಕೋ ಈ ಆಸೆ ಈಡೇರುವಂತೆ ಕಾಣಿಸ್ತಾ ಇಲ್ಲ. ವಾರದಿಂದ ವಾರಕ್ಕೆ ಇವರಿಬ್ಬರ ನಡುವಿನ ಸ್ನೇಹ ದೂರ ಸರಿತಾನೆ ಇದೆ. ಪ್ರೇಮಿಗಳಂತಿದ್ದಂತಹ ಈ ಜೋಡಿ ಪಕ್ಕಾ ದುಶ್ಮನ್ ರೀತಿಯಲ್ಲಿ ವರ್ತಿಸ್ತಾ ಇರೋದನ್ನ ನೋಡಿದ್ರೆ ಈಗಲ್ಲ ಇನ್ಯಾವತ್ತೂ ಈ ಜೋಡಿ ಒಂದಾಗಲ್ಲ ಅಂತ ಅನ್ನಿಸ್ತಾ ಇದೆ. karthik ಮನಸ್ಸನ್ನ ಅರ್ಥ ಮಾಡ್ಕೊಳ್ಬಹುದು, ಆದ್ರೆ ಸಂಗೀತಾ ಅವರನ್ನ ಜಡ್ಜ್ ಮಾಡೋದು ತೀರಾ ಕಷ್ಟ. ಒಂದೊಂದಿನ ಒಂದೊಂದ್ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಇವತ್ತು ಅವರು ಯಾರನ್ನ ಪ್ರೀತಿಸ್ತಾರೋ ನಾಳೆ ಅವರನ್ನೇ ವೈರಿಗಳಾಗಿಸ್ಕೊಳ್ತಾರೆ. ಯಾರೊಂದಿಗೆ ವೈರತ್ವವನ್ನ ಸಾಧಿಸ್ತಾರೋ ನಾಳೆ ಅವರೊಂದಿಗೇನೆ ಸ್ನೇಹಕ್ಕೆ ಕೈ ಚಾಚ್ತಾರೆ. karthik ವಿಚಾರದಲ್ಲೂ ಹಾಗೇನೆ ಇದೆ. ಬಿಗ್ ಬಾಸ್ ಶುರುವಾದಾಗ ದೊಡ್ಡಮನೆಯ ಪ್ರಣಯ ಪಕ್ಷಿಗಳಂತಿದ್ದವರು karthik ಮತ್ತು ಸಂಗೀತಾ. ಯಾವತ್ತೂ ಒಬ್ರನ್ನೊಬ್ರು ಬಿಟ್ಕೊಡದೆ ಆಟ ಕೂಡ ಆಡಿದ್ರು. ಅದೇ karthik ಇವತ್ತು ವೈರಿ ಆಗಿದ್ದಾರೆ. ಎಸ್, ಆ ವೈರತ್ವ ಈಗ ಎಲ್ಲಿಗ್ ಬಂದಿದೆ ಅಂದ್ರೆ ಹ್ಯಾಮರ್ನಿಂದ ಒಬ್ರನ್ನೊಬ್ರು ತಲೆ ಒಡೆಯುವಷ್ಟು ದ್ವೇಷ ಹುಟ್ಕೊಂಡಿದೆ. ಎಸ್, ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಅವರು ಒಬ್ಬ ಬೇರ್ಚಪ್ಪನನ್ನ ನಿಲ್ಲಿಸುತ್ತಾರೆ. ಅದ್ರ ಮೇಲೆ ಒಂದು ಮಡಕೆ ಇದೆ. ಅದ್ರ ಮೇಲೆ ಸದಸ್ಯರು ಒಬ್ಬರ ಫೋಟೋ ಹಾಕಿ ಯಾವ ವಿಚಾರಕ್ಕೆ ಅವ್ರ ಮೇಲೆ ಕೋಪ ಇದೆ ಅನ್ನೋದನ್ನ ಹೇಳಿ ಆಮೇಲೆ ಆ ಮಡಕೆಯನ್ನ ಹೊಡಿಬೇಕಾಗಿತ್ತು. karthik ಮಡಕೆಯ ಮೇಲಿಟ್ಟಿದ್ದು ಬೇರೆ ಯಾರ ಫೋಟೋನೂ ಅಲ್ಲ, ಸಂಗೀತಾ ಫೋಟೋವನ್ನ. ಹೌದು, ಸದಾಕಾಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಂಡ್ ಬಂದಿದ್ದಂತಹ karthik ಹಲವು ಸಂದರ್ಭಗಳಲ್ಲಿ ಅವರ ಪರವಾಗಿ ಗಟ್ಟಿಯಾಗಿ ನಿಂತಿದ್ರು ಕೂಡ. ಆದ್ರೆ ಹಿಂದಿನ ವಾರದಿಂದ ಪ್ರತಾಪ್ ಜೊತೆ ಮಾತನಾಡ್ತಾ karthik ಬಕೆಟ್ ಹಿಡಿತಾ ಇದ್ದಾರೆ ಅನ್ಸ್ತಿಲ್ವಾ ಅಂತ ಸಂಗೀತಾ ಹೇಳಿದ್ದು ಅವ್ರಿಗೆ ನೋವನ್ನ ಉಂಟು ಮಾಡಿದ್ಯಂತೆ. ಹಾಗೆಯೇ karthik ಅವರಿಂದ ಸಂಗೀತಾ ಅವರನ್ನ ಮೈನಸ್ ಮಾಡಿದ್ರೆ ಝೀರೋ ಬರುತ್ತೆ ಅಂತ ಹೇಳಿರೋದು ಕೂಡ ಅವ್ರಿಗೆ ಅಸಮಾಧಾನವನ್ನ ಉಂಟು ಮಾಡಿದೆ. ಇದೆಲ್ಲ ಕಾರಣ ಕೊಟ್ಟಂತಹ ಸಂಗೀತಾ ಫೋಟೋ ಇಟ್ಟು ಮಡಕೆ ಹೊಡೆದಿದ್ದಾರೆ karthik. ನನ್ನಿಂದ ಸಂಗೀತಾ ಅವರನ್ನ ಮೈನಸ್ ಮಾಡಿದೀನಿ, ನಾನು ಝೀರೋ ಆಗೋದನ್ನ ಪ್ರೂವ್ ಮಾಡ್ಲಿ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಇನ್ನು karthik ಸವಾಲ್ ಹಾಕಿದ್ದಾರೆ, ಅದನ್ನ ಸಂಗೀತಾ ಕೂಡ ಸ್ವೀಕಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಸ್ನೇಹ ಎತ್ತ ಸಾಗತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. Digital desk, public music.